Hi everyone, welcome to the Nethra Manu vlog. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬ ಜನ ಈ ರೊಟ್ಟಿ ಮೇಕರ್ದು ಲಿಂಕ್ ಕೇಳ್ತಾ ಇದ್ರಿ, ಎಲ್ಲಿ ತಗೊಂಡ್ರಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ನಾನೇ ಇವಾಗ ಸೇಲ್ ಮಾಡ್ತಾ ಇದ್ದೀನಿ ನೋಡಿ. ಈ rotti maker ನಿಮಗೂ ಏನಾದರೂ ಬೇಕಿದ್ರೆ ನೀವು ಕೂಡ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡ್ಕೋಬಹುದು. ನೋಡಿ, ಇದು ಐರನ್ ಇಂದ ಮಾಡಿರುವಂಥದ್ದು, ಮೇಂಟೆನೆನ್ಸ್ ಕೂಡ ಈಸಿ ಆಗಿದೆ. ಇದರಲ್ಲಿ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಹಪ್ಪಳ ಮತ್ತೆ ಹೋಳಿಗೆ ಎಲ್ಲ ಮಾಡ್ಬೋದು. ಇದು ಐರನ್ ಇಂದ ಮಾಡಿರೋದ್ರಿಂದ ಮೇಂಟೆನೆನ್ಸ್ ಕೂಡ ಈಸಿ ಆಗಿದೆ. ನೀವು ಬೇಕಿದ್ರೆ ಆರ್ಡರ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ನೀವು ಕೂಡ ನೋಡಿ ಆರ್ಡರ್ ಮಾಡ್ಕೊಳ್ಳಿ. ಜೋಳದ ರೊಟ್ಟಿ ಯಾವ ತರ ಎಲ್ಲ ಮಾಡ್ತೀನಿ ಆ rotti maker ಅಲ್ಲಿ, ಮತ್ತೆ ಹೋಳಿಗೆ, ಮತ್ತೆ ಮಸಾಲ ರೊಟ್ಟಿ, ರಾಗಿ ರೊಟ್ಟಿ ಪ್ರತಿಯೊಂದು ಕೂಡ ಮಾಡ್ತೀನಿ. ಫಸ್ಟ್ ಮೊದಲನೇದಾಗಿ ಜೋಳದ ರೊಟ್ಟಿ ರೆಸಿಪಿ ಕೂಡ ತೋರಿಸ್ತಾ ಇದೀನಿ ನೋಡಿ. ಜೋಳದ ರೊಟ್ಟಿ ಮಾಡ್ಲಿಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನ ಹಾಕೊಂಡಿದ್ದೀನಿ. ಮಿಷಿನಲ್ಲಿ ಮಾಡೋದಾದ್ರೆ ನಾನು ಹೇಗ್ ಮಾಡ್ಬೇಕು ಅಂತ ತೋರಿಸ್ತಾ ಇರೋದು ನೋಡಿ. ಆ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದೀನಿ. ನಿಮ್ಗೆ ಆಪ್ಷನಲ್ ಉಪ್ಪು, ನಿಮ್ಗೆ ಬೇಕಿದ್ರೆ ಹಾಕೋಬಹುದು. ಹಾಗೆ ನೀರು ಕುದ್ ನಂತರ, ಅಂದ್ರೆ ಕಾದ ನಂತರ ನೋಡಿ, ನಾನು ಫ್ಲೇಮ್ನ ಕಮ್ಮಿ ಮಾಡ್ಕೊಂಡು ಒಂದು ಲೋಟ ಆಗೋಷ್ಟು ಹಿಟ್ಟನ್ನ ಹಾಕೊಂತಾ ಇದೀನಿ. ಅದೇ ಲೋಟದಲ್ಲೇ ಒಂದು ನಿಮಿಷ ಆಗೋಷ್ಟು ಹಾಗೆ ಬಿಟ್ಬಿಟ್ಟು ಇವಾಗ ನೋಡಿ ಮುದ್ದೆ ತರ ನಾವು ಇವಾಗ ಮುದ್ದೆ ಹೇಗೆ ನಾವು ಅದನ್ನ ಮಿಕ್ಸ್ ಮಾಡ್ಕೋತೀವಿ ಅದೇ ತರ ನೋಡಿ ಈ ತರ ರೊಟ್ಟಾಯಿಸ್ಕೋಬೇಕು ನೋಡಿ. ಈ ತರ ಮುದ್ದೆ ಹೇಗ್ ಮಾಡ್ಕೋತೀವೋ ಸೇಮ್ ಅದೇ ತರನೇ ನೋಡಿ ಈ ತರ ಮಾಡ್ಕೋಬೇಕು ಚೆನ್ನಾಗಿ ಹಿಟ್ಟನ್ನ. ನೋಡಿ ಮುದ್ದೆ ಅದಕ್ಕೆ ಬಂತಲ್ವಾ. ಇವಾಗ ಸ್ವಲ್ಪನೂ ಅಂಟ್ಬಾರ್ದು ಕೆಳಗಡೆ ಅದು ನೋಡಿ ಈ ತರ ಬಿಟ್ಕೋತಾ ಬರ್ಬೇಕು. ನೋಡಿ ಇಷ್ಟು ಬಿಟ್ಕೋತಾ ಬರ್ತಾ ಇದೆ ಅಂದ್ರೆ ಅದು ಜಿಗಿ ಬಂದಿದೆ ಅಂತಂದ್ರೆ ನಿಮ್ಗೆ ಗಟ್ಟಿ ಆಗೋ ತರ ರಬ್ಬರ್ ತರ ಬರ್ತಾ ಹೋಗುತ್ತೆ. ಸೊ ಇವಾಗ ನಾನು ಇದನ್ನ ಒಂದು ತಟ್ಟೆಗೆ ಹಾಕೋತಾ ಇದೀನಿ ನೋಡಿ. ಸ್ವಲ್ಪ ಆರ್ತಾ ಬಂದಂಗೆ ಆ ತಟ್ಟೆಗೆ ಹಾಕೋತಾ ಇದೀನಿ. ತುಂಬಾ ಅಂದ್ರೆ ತುಂಬಾನು ತಣ್ಣಗಾಗೋಕೆ ಆದ್ರೆ ನಿಮ್ಗೆ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕ್ ಚೆನ್ನಾಗಾಗಲ್ಲ. ಸ್ವಲ್ಪ ಬಿಸಿ ಬಿಸಿ ಇರ್ಬೇಕಾದ್ರೆ ನಾವು ಇದನ್ನ ಚೆನ್ನಾಗಿ ನಾದ್ಕೋಬೇಕು. ಅದಕ್ಕೇನೆ ಸ್ವಲ್ಪ ಹಿಟ್ಟು ಹಾಕೋಬಹುದು. ನಾನು ನೀರ್ನ ಚಿಮಿಸ್ಕೋತಾ ಹಾಕೋತಾ ಇದೀನಿ. ಹಿಟ್ಟು ಹಾಕೋರು ಹಿಟ್ಟು ಕೂಡ ಹಾಕೋಬಹುದು, ಬಟ್ ನೀರು ಸ್ವಲ್ಪ ಹಾಕ್ಲೇಬೇಕಾಗತ್ತೆ. ಯಾಕಂದ್ರೆ ರಬ್ಬರ್ ತರ ಆಗೋಗುತ್ತೆ ತಣ್ಣಗಾದ ನಂತರ, ಅದು ಫುಲ್ ಗಟ್ಟಿಯಾಗಿ ಹೋಗೋದ್ರಿಂದ ಮಿಷಿನ್ ಅಲ್ಲಿ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ಈ ತರ ನೀರ್ನ ಚಿಮಿಸ್ಕೊಂತ ನೋಡಿ ಈ ತರ ನಾದ್ಕೋತಿದ್ದೀನಿ ಚೆನ್ನಾಗಿ. ಈ ತರ ಎಲ್ಲ ನಾದ್ಕೊಂಡು ನೋಡಿ ಇಷ್ಟು ಬೆಟ್ಟ ಹಾಕಿದಾಗ ಇದು ನೋಡಿ ಇಷ್ಟು ಸಾಫ್ಟ್ ಆಗಿ ಇರ್ಬೇಕು. ಹಿಟ್ಟು ಕೂಡ ಕಲ್ಸಿರೋದು ನೋಡಿ ಎಷ್ಟ್ ಚೆನ್ನಾಗಿ ಮಾಡ್ಕೊಂಡಿದೀನಿ ನೋಡಿ. ಇಷ್ಟು ಸಾಫ್ಟ್ ಆಗಿದ್ರೆ ಸಾಕು. ನೀವು ಸ್ವಲ್ಪ ಒಣ ಹಿಟ್ಟು ಹಾಕೊಂಡ್ರೆ ಅವಾಗ ನಿಮ್ಗೆ ನಿಮ್ ನೀವು ಕೆಲವರು ಅರಿತೀರ ಅಲ್ವಾ ರೊಟ್ಟಿ, ಆ ತರನೇ ಬರುತ್ತೆ. ಅಂದ್ರೆ ಲಟ್ಟಣಿಗೆಯಲ್ಲಿ ನೀವು ಮಾಡೋದ್ರಿಂದ ಅದೇ ತರ ರೊಟ್ಟಿ ಕೂಡ ಬರುತ್ತೆ. ನೀವು ಸ್ವಲ್ಪ ಒಣ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ನಾದ್ಕೊಳೋದ್ರಿಂದ ಚೆನ್ನಾಗೇ ಬರುತ್ತೆ ಮಿಷಿನ್ ಅಲ್ಲಿ. ಸ್ವಲ್ಪನಾದ್ರೂ ನೀರ್ ಹಾಕೊಂಡ್ಲೇಬೇಕು, ಯಾಕಂದ್ರೆ ಇಷ್ಟ್ ಮೆತ್ತಗಿರ್ಲೇಬೇಕು ಹಿಟ್ಟು. ಅದಕ್ಕೇನೆ ಅವಾಗ ತುಂಬಾ ಚೆನ್ನಾಗಾಗತ್ತೆ. ಡಿಪೆಂಡ್ಸ್ ಒಬ್ಬೊಬ್ರಿಗೆ ಒಂದೊಂದ್ ತರ ರೊಟ್ಟಿ ಇಷ್ಟ ಟೈಪ್ಸ್ ಅಲ್ಲಿ ಇಷ್ಟ ಆಗುತ್ತಲ್ವಾ, ಅದಕ್ಕೆ ಹೇಳ್ತಿರೋದು. ಈ ಮಿಷಿನ್ ಅಲ್ಲಿ ಎಲ್ಲಾ ತರದ ರೊಟ್ಟಿಗಳು ಬರುತ್ತೆ, ಚಪಾತಿ ಒಂದ್ ಬಿಟ್ಟು. ನೋಡಿ ನಾನು ಸ್ವಲ್ಪನೂ ಹಿಟ್ಟು ಹಾಕಿಲ್ಲ, ಒಂದ್ ಡ್ರೈ ಹಿಟ್ಟನ್ನ ಹಾಗೆ ಮಾಡ್ಕೊಂಡಿದೀನಿ ನೋಡಿ. ಈ ತರ ಅಪ್ಲೈ ಮಾಡ್ತಾ ಇದೀನಿ ಎಣ್ಣೆನ. ಒಂದು ತ್ರೀ ಡ್ರಾಪ್ಸ್ ಆಗೋಷ್ಟು ಎಣ್ಣೆನ ಈ ರೊಟ್ಟಿ ಪೇಪರ್ಗೆ ಅಪ್ಲೈ ಮಾಡ್ತಾ ಇದೀನಿ.
ತುಂಬಾ ಹಚ್ಚಬಾರ್ದು, ತುಂಬಾ ಹಚ್ಚಿದ್ರೆ ಆಯಿಲು ನಿಮ್ಗೆ ಆ ಕಡೆ ಈ ಕಡೆ ಹೋಗೋ ಚಾನ್ಸ್ ಇರುತ್ತೆ ರೊಟ್ಟಿ ಪ್ರೆಸ್ ಮಾಡಿದಾಗ. ಸೊ ಅದಕ್ಕೆ ಇಷ್ಟೇ ಹಚ್ಬೇಕು. ನಾನು ಒಂದ್ಸಲ ಹಚ್ಕೊಂಡ್ರೆ ಮೂರ್ ರೊಟ್ಟಿ ಮಾಡ್ತೀನಿ ಅದ್ರಲ್ಲೇನೆ. ಅಂದ್ರೆ ಎಗೇನ್ ಎಗೇನ್ ಮತ್ತೆ ಹಚ್ತಾ ಇರಲ್ಲ, ಮತ್ತೆ ಮತ್ತೆ ಹಚ್ತಾ ಇರಲ್ಲ ಪ್ರತಿ ರೊಟ್ಟಿಗೂನು. ಒಂದ್ ಮೂರ್ ರೊಟ್ಟಿ ಅದ್ರಲ್ಲೇ ಮಾಡ್ಕೋತೀನಿ ನೋಡಿ. ಈ ತರ ಇವಾಗ ಇಟ್ಕೊಂಡಿನಲ್ವಾ ಮಧ್ಯದಲ್ಲಿ ಉಂಡೆನ, ಈ ತರ ಫುಲ್ ಕ್ಲೋಸ್ ಮಾಡಿ ಪೇಪರ್ನ. ಇವಾಗ ನಾನು ಫಸ್ಟ್ ಇದನ್ನ ತಿರ್ಸ್ಕೊಂತೀನಿ ನೋಡಿ ಮಿಷಿನ್ನ ಮೇಲಕ್ಕೆ. ಈ ತರ ತಿರ್ಸ್ಕೊಂಡಾಗ ಇದು ಓಪನ್ ಆಗುತ್ತೆ. ಇವಾಗ ಇದು ಕರೆಕ್ಟಾಗಿ ಮಧ್ಯಕ್ಕೆ ಬರೋ ತರ ನೀಟಾಗಿ ರೌಂಡ್ ಶೇಪ್ ಇರುತ್ತಲ್ವಾ, ಇವಾಗ ನೀಟಾಗಿ ಇಟ್ಕೋಬಹುದು ನೋಡಿ ಈ ತರ. ನೋಡಿ, ಅದು ಪೇಪರ್ದು ಈ ಕಡೆ ಸೈಡಲ್ಲೂ ಕೂಡ ಈ ತರ ಮಧ್ಯದಲ್ಲೇ ಇಟ್ಕೋಬೇಕು ನಾವು, ಕರೆಕ್ಟಾಗಿ ಈಸಿಯಾಗಿ ತಗೋಬಹುದು ನೋಡಿ. ಈ ತರ ತಿರುಗಿಸ್ತಾ ಬಂದ್ರೆ ಪ್ರೆಸ್ಸಿಂಗ್ ಮಾಡ್ತಾ ಲಾಸ್ಟ್ ಅಲ್ಲಿ ಸ್ವಲ್ಪ ನೋಡಿ ಈ ತರ ಟೈಟ್ ಆಗಿ ಮಾಡೋದ್ರಿಂದ ತುಂಬಾ ದೊಡ್ಡದಾಗಿ ತೆಳುವಾಗಿ ಬರುತ್ತೆ ಅಂತ ನೋಡಿ. ಎಷ್ಟು ಹೊರಗಡೆ ಎಲ್ಲ ಬಂದೆ ನೋಡಿ, ಎಷ್ಟು ತೆಳುವಾಗಿ ಬಂದಿದೆ. ನೀವು ಕೈಯಲ್ಲಿ ಅರಿಯೋದಷ್ಟೇ ದೊಡ್ಡದಾಗಿ ಬಂದಿರುತ್ತೆ ನೋಡಿ. ಕೈಯಲ್ಲಿ ತಟ್ಟಿದ್ರು ಇಷ್ಟೇ ದೊಡ್ಡದಾಗೆ ಬರುತ್ತೆ. ತುಂಬಾ ಚೆನ್ನಾಗಾಗುತ್ತೆ ನೋಡಿ ರೊಟ್ಟಿ, ತೆಳುವಾಗಿರುತ್ತೆ, ಉಬ್ಬಿ ಕೂಡ ಬರುತ್ತೆ. ನೀವು ಟೂ ಡೇಸ್ ಇಟ್ರು ಸಾಫ್ಟ್ ಆಗೇ ಇರುತ್ತೆ ನೋಡಿ. ಹಂಚಿನ ಮೇಲೆ ಕೂಡ ಹಾಕೋತಾ ಇದೀನಿ, ಸ್ವಲ್ಪನೂ ಅಂಟ್ತಾ ಇಲ್ಲ ನೋಡಿ ಪೇಪರ್ಗೆ. ನೀವು ಎಷ್ಟು ಚೆನ್ನಾಗಿ ಮಿದ್ಕೋತೀರಾ ಅದ್ರ ಮೇಲೆ ಡಿಪೆಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸ್ವಲ್ಪನೂ ಅಂಟ್ಕೊಂಡಿಲ್ಲ ಪೇಪರ್ಗೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದ್ಕೊಂಡು ಮಾಡೋದ್ರಿಂದ ಸ್ವಲ್ಪನೂ ಅಂಟ್ಕೊಳ್ಳಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ ಕೂಡ. ನೋಡಿ ಈ ತರ ತಿರುವು ಹಾಕ್ದಾಗ ಎಷ್ಟು ಚೆನ್ನಾಗಿ ಪೂರಿ ತರ ಉಬ್ಬುತ್ತೆ ನೋಡಿ ರೊಟ್ಟಿ. ಈ ತರ ಉಬ್ತಾ ಇದೆ ಅಂದ್ರೆ ತುಂಬಾ ಚೆನ್ನಾಗಿದೆ ನಾದ್ಕೊಂಡಿರೋದು ಅಂತ ನೋಡಿ. ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ವಾ ರೊಟ್ಟಿ. ನಾನು ಮಿಷಿನೇ ಯೂಸ್ ಮಾಡಿ ಮಾಡೋ ಅಂಥದ್ದು ನನ್ನ ಕ್ಲೌಡ್ ಕಿಚನ್ ಅಲ್ಲಿ. ತುಂಬಾ ಬೇಗ ಬೇಗ ಕೂಡ ಆಗುತ್ತೆ, ಸೇಲ್ ಮಾಡೋದಕ್ಕೂ ಆರಾಮಾಗುತ್ತೆ. ಅದಕ್ಕೇನೆ ನೋಡಿ ಬೇಗ ಬೇಗ ಆಗೋಗುತ್ತೆ ಅಂತ ನಾನು ಈ ತರ ಮಾಡ್ಕೊಂಡಿರೋದು. ತುಂಬಾ ಚೆನ್ನಾಗಿ ಬರುತ್ತೆ ಜೋಳದ ರೊಟ್ಟಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತೆಳುವಾಗಿ. ಎಷ್ಟು ಬೇಗ ಮಾಡ್ಬೋದು ಅಷ್ಟು ಬೇಗ ಮಾಡ್ಬೋದು. ನನಗೆ ಆರ್ಡರ್ಸ್ ಹೆಚ್ಚಿಗೆ ಇದ್ದಾಗಂತೂ ಬೇಗ ಬೇಗ ಆಗೋಗುತ್ತೆ ನೋಡಿ ರೊಟ್ಟಿಗಳು ಕೂಡ. ತುಂಬಾ ಜನ ಇದೇ ರೊಟ್ಟಿನೇ ಲೈಕ್ ಮಾಡ್ತಾರೆ, ತುಂಬಾ ಇಷ್ಟಪಡ್ತಾರೆ. ಹಾಗೆ ನೋಡಿ ಮಸಾಲ ಅಕ್ಕಿ ರೊಟ್ಟಿ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೇಮ್ ಅದೇ ತರನೇ ಅಕ್ಕಿ ಹಿಟ್ಟನ್ನ ಮುದ್ದೆ ತರ ಹಿಟ್ಟುಗೂಡ್ಸ್ಕೊಂಡು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತೆ ಕಾಯಿ ತುರಿ, ಅರಿಶಿನದ ಪುಡಿ, ಖಾರದ ಪುಡಿ ಎಲ್ಲ ಹಾಕೊಂಡು ಈ ತರ ಕನ್ಸಿಸ್ಟೆನ್ಸಿ ಬರೋ ಹಾಗೆ ಹ್ಮ್ ಉಂಡೆನ ಮಾಡಿಟ್ಕೊಂಡು ಈ ತರ ಮಾಡ್ತಾ ಇರೋಂಥದ್ದು ನೋಡಿ. ಸೇಮ್ ಅಂದ್ರೆ ತುಂಬಾ ತೆಳುಗೂ ಅಲ್ಲ, ತುಂಬಾ ಗಟ್ಟಿಗೂ ಅಲ್ಲ, ಆ ತರ ಇರ್ಬೇಕು ಉಂಡೆ ನೋಡಿ. ಈ ತರ ಅಂದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಕೋಬೇಕಾಗತ್ತೆ ಪೇಪರ್ಗೆ. ನೋಡಿ ಈ ಮಸಾಲ ರೊಟ್ಟಿಗೆ ಎಣ್ಣೆ ಜಾಸ್ತಿ ಇರ್ಲೇಬೇಕು. ಈ ತರ ತಿರುಗಿಸಿ ಟೈಟ್ ಆಗಿ ನೋಡಿ ಎಷ್ಟು ದೊಡ್ಡದಾಗಿ ಬರುತ್ತೆ ಅಂತ, ತೆಳುವಾಗಿ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಮಸಾಲ ಅಕ್ಕಿ ರೊಟ್ಟಿ ಅಂತೂ ಈ ಮಿಷಿನಲ್ಲಿ ತುಂಬಾ ಚೆನ್ನಾಗಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅಂತ. ತೆಳುವಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಒಂದ್ಸಲ ಬಿಡ್ದೇನೆ ಟ್ರೈ ಮಾಡಿ ಈ ಮಿಷಿನ್ನ. ಹಾಗೆ ನೋಡಿ ಹೋಳಿಗೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಯೂಶಲಿ ಹೋಳಿಗೆ ನೀವು ಯಾವ ತರ ಮಾಡ್ಕೋತೀರಾ ಅದೇ ತರನೇ ಹೂರ್ಣ ತುಂಬಿಕೊಂಡು ಕಣಕದೊಳಗಡೆನೆ ಅದನ್ನ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ಕೈಯಲ್ಲಿ ಅಷ್ಟೇನೆ, ಸ್ವಲ್ಪ ಅಗಲ ಆಗೋಷ್ಟು. ಸೇಮ್ ಅದೇ ತರನೇ ಎಣ್ಣೆ ಚೆನ್ನಾಗಿ ಹಚ್ಬೇಕು ಈ ಹೋಳಿಗೆ ಪೇಪರ್ಗೆ, ಯಾಕಂದ್ರೆ ಇಲ್ಲಾಂದ್ರೆ ಅಂಟ್ಕೊಬಿಡುತ್ತೆ ಅದಕ್ಕೇನೆ. ನೋಡಿ ಸೇಮ್ ಅದೇ ತರನೇ ಪ್ರೆಸ್ ಮಾಡಿರೋದು ಎಷ್ಟು ದೊಡ್ಡದಾಗಿ ಬಂದಿದೆ ನೋಡಿ. ಎಣ್ಣೆ ಜಾಸ್ತಿ ಹಚ್ಕೊಂಡ್ಲೇಬೇಕಾಗುತ್ತೆ ಹೋಳಿಗೆ ಮಾಡೋದಾದ್ರೆ ನೀವು ಈ ಪೇಪರ್ಗೆ, ಇಲ್ಲಾಂದ್ರೆ ಅಂಟ್ಕೊಳ್ಳುತ್ತೆ. ಸೊ ಮೈದಾ ಎಲ್ಲ ತೆಳುವಾಗಿರುತ್ತಲ್ವಾ, ಅದಕ್ಕೇನೆ ನೋಡಿ. ಆ ನೀವು ಸೇಮ್ ಹೋಳಿಗೆ ಹೇಗೆ ಕಳ್ಸ್ಕೊಂಡಿರ್ತೀರಾ ಮೈದಾ ಮತ್ತೆ ಹೂರ್ಣ ಎಲ್ಲ ಅದೇ ತರನೇ ತುಂಬ್ಕೊಳ್ಳೋದು. ಸ್ವಲ್ಪ ಮಧ್ಯದಲ್ಲಿ ಪ್ರೆಸ್ ಮಾಡ್ಕೋಬೇಕು ಕೈಯಲ್ಲಿ. ಅದಾದ್ಮೇಲೆ ಉಂಡೆ ಇಟ್ಬಿಟ್ಟು ಈ ತರ ಮಾಡ್ಕೊಂಡ್ರೆ ತೆಳುವಾಗಿ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ತೆಳುವಾಗಿ ಬಂದಿದೆ ನೋಡಿ. ದಪ್ಪ ಬೇಕು ಅನ್ನೋರು ದಪ್ಪ ಕೂಡ ಮಾಡ್ಕೋಬಹುದು, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹೋಳಿಗೆ ಅಂತೂ ಬೇಗ ಬೇಗ ಆಗೋಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ನಿಮ್ಗೆ ತುಂಬಾ ದಪ್ಪ ಬೇಕು ಅಂದ್ರೆ ತುಂಬಾನೇ ಪ್ರೆಸ್ ಮಾಡ್ಬೇಡಿ, ಲಾಸ್ಟ್ ಅಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ರೆ ದಪ್ಪ ಬರುತ್ತೆ, ಹೂರ್ಣ ಚೆನ್ನಾಗಿ ಸಿಗುತ್ತೆ ನೋಡಿ. ರೆಡಿ ಆಗಿದೆ ಹೋಳಿಗೆ ಕೂಡ, ತುಂಬಾನೇ ಚೆನ್ನಾಗಾಗಿತ್ತು ಹೋಳಿಗೆ ಕೂಡ. ತುಂಬಾ ಖುಷಿ ಆಗುತ್ತೆ ನನ್ಗೆ ಈ ತರ ಫಾಸ್ಟ್ ಫಾಸ್ಟ್ ಆಗಿ ಆಗ್ತಾ ಇದ್ರೆ ತುಂಬಾ ಎಷ್ಟು ಬೇಕಾದ್ರೂ ಮಾಡ್ಬೋದಲ್ವಾ. ನೋಡಿ ಇದು ರೊಟ್ಟಿ ಮಿಷಿನು ಫಸ್ಟ್ ಬಂದಿರೋ ಆರ್ಡರ್ ಇದು. ಆಕ್ಚುಲಿ ನಾನು ಮಾಡ್ತಾ ಅಂತ ಬಿಸ್ನೆಸ್ಗೆ ಇದು ನೀವು ಕೊಟ್ಟಂತ ಹಿಂಟ್ ಅಂತಾನೆ ಹೇಳ್ಬೋದು. ನನ್ನ ಹಸ್ಬೆಂಡ್ ಆಫೀಸಲ್ಲಿ ನಾನು ಇದನ್ನ ಇಟ್ಬಿಟ್ಟು ಸೇಲ್ ಮಾಡ್ತಾ ಇದ್ದೀನಿ, ಹಾಗೆ ಮನೆಯಲ್ಲೂ ಕೂಡ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಹತ್ರ ಆಗಿರೋರು ಬಂದು ನೋಡಿ ತಗೊಂಡು ಹೋಗ್ತಾರೆ. ಫಸ್ಟ್ ಬ್ಯಾಚ್ ಇದು ಆಲ್ರೆಡಿ ಸೋಲ್ಡ್ ಔಟ್ ಆಗೋಗಿತ್ತು. ಹಾಗೆ ಮತ್ತೆ ಸೆಕೆಂಡ್ ಬ್ಯಾಚ್ ಕೂಡ ಬಂದಿತ್ತು. ಸೊ ಅದರದ್ದು ನಾನು ಇವಾಗ ವಿಡಿಯೋನ ತೋರಿಸ್ತಾ ಇರುವಂತದ್ದು ನೋಡಿ. ಇದು ಸೆಕೆಂಡ್ ಬ್ಯಾಚ್ದು ಆಲ್ರೆಡಿ ಇದೆಲ್ಲ ಸ್ವಲ್ಪ ಸ್ವಲ್ಪ ಪ್ಯಾಕ್ ಕೂಡ ಆಗಿದೆ. ಎಲ್ಲ ಆಲ್ಮೋಸ್ಟ್ ಹೆಚ್ಚಾಗಿ ಹೋಗ್ತಿರೋದು ಹೈದರಾಬಾದ್ಗೆನೆ, ಬಿಟ್ರೆ ಬೆಂಗಳೂರು, ಅದ್ ಬಿಟ್ರೆ ಮದ್ದೂರು, ಈ ತರ ಎಲ್ಲ ಹೋಗ್ತಾ ಇತ್ತು. ಆ ತರ ಎಲ್ಲ ಪ್ಯಾಕ್ ಮಾಡಿ ಇಡ್ತಾ ಇದ್ರು ನನ್ನ ಹಸ್ಬೆಂಡ್ ಕೂಡ. ಆಕ್ಚುಲಿ ಇವತ್ ನಾನು ಸ್ವಲ್ಪ ಫ್ರೀ ಇದೆ ಅಂತ ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದೆ. ಸೊ ಮೊದ್ಲೇ ಅವ್ರ ಆಫೀಸು ಫುಲ್ ಆಗೋಗಿರುತ್ತೆ, ಬಟ್ ನಂದು ಒಂದು ಈ ತರ ಮಿಷಿನ್ ಎಲ್ಲ ಇಟ್ಕೊಂಡು ಫುಲ್ ಆಗೋಗಿದೆ ನೋಡಿ. ನಾ ಒಂದು ರೂಮಲ್ಲೇ ಇದನ್ನ ಎಲ್ಲ ಇಟ್ಬಿಟ್ಟಿದ್ದಾರೆ ಮಿಷಿನ್ಸ್ ಎಲ್ಲ. ಸೊ ಆಲ್ರೆಡಿ ಕೆಲವೊಂದೆಲ್ಲ ಪ್ಯಾಕ್ ಆಗ್ಬಿಟ್ಟಿದೆ. ಆಕ್ಚುಲಿ ನೋಡಿ ಪ್ಯಾಕಿಂಗ್ ಅಲ್ಲಿ ಏನಂದ್ರೆ ನಾನು ರಟ್ಟಿನ ಬಾಕ್ಸ್ ಹಾಕೋಣ ಅಂತ ಅನ್ಕೊಂಡೆ, ಬಟ್ ಅವರು ಅಂದ್ರೆ ಈಗ ಗೂಡ್ಸ್ ಎಲ್ಲ ಕಳ್ಸ್ಬೇಕಾದ್ರೆ ಹೇಗ್ ಕೊಡ್ತಾರೋ ಗೊತ್ತಿರಲ್ಲ ಅಲ್ವಾ, ನಾವು ಇದು ಏನು ಕೊರಿಯರ್ ಮಾಡ್ಬೇಕಾದ್ರೆ. ಸೊ ಅದಕ್ಕೆ ರೊಟ್ಟಿನ ಬಾಕ್ಸ್ ಎಲ್ಲ ಒಡೆದು ಆಚೆ ಬಂದ್ಬಿಡೋದು ಮಿಷಿನ್ ಎಲ್ಲ. ಅದಕ್ಕೆ ಬೇಡ ಅಂದ್ಬಿಟ್ಟು ನಾನು ಬೇರೆ ತರ ಪ್ಯಾಕ್ ಮಾಡೋಣ ಅನ್ಕೊಂಡ್ವಿ. ನೋಡಿ ಇದೆಲ್ಲ ಇವಾಗ ಸೇಲ್ ಆಗ್ತಿರುವಂತದ್ದು ಹೈದರಾಬಾದ್ಗೆ ಹೋಗ್ತಾ ಇದೆ. ತುಂಬಾ ನನ್ಗೆ ಹೈದರಾಬಾದ್ನ ಆರ್ಡರ್ಸ್ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ ನನ್ಗೆ. ಇಲ್ಲಿಂದ ನನ್ನ ಮಲೆನಾಡಿಂದು ಹೈದರಾಬಾದ್ ತನಕ ಮುಟ್ತಾ ಇದೆ ಅಂತ. ನೋಡಿ ರೊಟ್ಟಿ ಪೇಪರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನೋಡಿ ಈ ತರ ತುದಿನಲ್ಲಿ ಯಾಕೆ ಆ ತರ ಮಾಡಿದ್ದಾರೆ ಅಂದ್ರೆ ಅದು ಈಸಿಯಾಗಿ ತಗೋಬಹುದು ಅಂತ. ನೋಡಿ ಆ ತರ ಕಿವಿ ತರ ಮಾಡಿದ್ದಾರೆ ನೋಡಿ. ಆ ತರ ಕಿವಿ ತರ ಮಾಡಿದಾಗ ನೀವು ಈಸಿಯಾಗಿ ಎತ್ಕೋಬಹುದು, ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತಲ್ವಾ ಈ ತರ ಪ್ರೆಸ್ ಆದಾಗ. ನೋಡಿ ಈ ತರ ಪ್ರೆಸ್ ಮಾಡೋದು ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಆರಾಮ್ಸೆ ನನಗನ್ಸ್ತಂಗೆ ಒಂದು fifteen to twenty years use ಮಾಡ್ಬೋದು. ನಮ್ಮಮ್ಮ ಎಲ್ಲ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಯೂಸ್ ಮಾಡಿದ್ದಾರೆ. ಬಟ್ ಮೇಲ್ಗಡೆಯಿಂದ ಆದಷ್ಟು ಬೀಳಿಸದೇ ಇರೋ ಹಾಗೆ ನೋಡ್ಕೊಳ್ಳಿ, ಯಾಕಂದ್ರೆ ಇದು ಕಬ್ಣದಲ್ವಾ, ಸೊ ಅದಕ್ಕೇನೆ ಯಾವುದೇ ತರದ ಡ್ಯಾಮೇಜ್ ಆಗೋದೇ ಇಲ್ಲ. ನೀವೇನಾದ್ರೂ ಬೀಳ್ಸಿದ್ರೆ ಮಾತ್ರ ಡ್ಯಾಮೇಜ್ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ. ನೀವು ಅಪ್ ಟು ನಾನು ಹೇಳಿದ್ನಲ್ವಾ ಟ್ವೆಂಟಿ ಫೈವ್ ಇಯರ್ಸ್ ಯೂಸ್ ಮಾಡ್ಬೋದು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ. ಮೇಂಟೈನ್ ಅಂದ್ರೆ ನೋಡಿ, ಈ ತರ ರಿಂಗ್ ರಿಂಗ್ ಇದೆಯಲ್ಲ ಬ್ಲ್ಯಾಕ್ ಕಲರು, ಅಲ್ಲಿಗೆ ನೀವು ತಿರುಗಿಸ್ತಾ ಹೋದಂಗು ಕೊಬ್ಬರಿ ಎಣ್ಣೆ ಒಂದ್ ಬ್ರಷ್ ಅಲ್ಲಿ ನೀವು ಅಪ್ಲೈ ಮಾಡ್ಬೇಕಾಗತ್ತೆ, ಅಥವಾ ಒಂದ್ ಸ್ಪೂನ್ ಅಲ್ಲಿ ಕೂಡ ಕೊಬ್ಬರಿ ಎಣ್ಣೆ ಬಿಡ್ಬೋದು. ಬಟ್ ಕುಕಿಂಗ್ ಆಯಿಲ್ ಮಾತ್ರ ಬಿಡ್ಬೇಡಿ, ಯಾಕಂದ್ರೆ ಅದು ಗಟ್ಟಿಯಾಗಿ ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ತರ ಆಗೋಗುತ್ತೆ. ನೋಡಿ, ಈ ತರ ಬ್ಲ್ಯಾಕ್ ಅಲ್ಲಿ ರಿಂಗ್ ರಿಂಗ್ ತರ ಇಲ್ವಾ, ತಿರ್ಸ್ದಂಗು ಮೇಲ್ ಬರ್ತಾ ಹೋಗುತ್ತಲ್ಲ, ಅಲ್ಲಿ ನೀವು ಕೊಬ್ಬರಿ ಎಣ್ಣೆ ಹಾಕ್ಬೇಕಾಗತ್ತೆ. ನೋಡಿ ಈ ತರ. ಆವಾಗ ಬೇಗ ಈಸಿಯಾಗಿ ನಿಮ್ಗೆ ತುಂಬಾ ಟೈಟ್ ಅನ್ಸಲ್ಲ. ಅದನ್ನ ಒಂದು ಮಂತ್ಲಿ ಒನ್ಸ್ ಆ ತರ ಕೊಬ್ಬರಿ ಎಣ್ಣೆ ಬಿಡ್ತಾ ಇರಿ. ಹಾಗೆ ನೋಡಿ ಯಾವ ತರ ಪ್ಯಾಕಿಂಗ್ ಮಾಡ್ತೀನಿ ಅಂತ. ಆಕ್ಚುಲಿ ಡೈಲಿ ಮಾಡೋದು ನನ್ನ ಹಸ್ಬೆಂಡ್ ಪ್ಯಾಕಿಂಗು, ಬಟ್ ಇವತ್ತು ನಾನ್ ಮಾಡ್ತಾ ಇದ್ದೀನಿ ವಿಡಿಯೋಗೋಸ್ಕರ. ನಾನು ಹೋಗಿದ್ದೆ ಅಲ್ವಾ ಆಫೀಸ್ಗೆ, ಸೊ ಅದಕ್ಕೆ ನೋಡಿ ಇವತ್ತು ನಾನ್ ಮಾಡ್ತಾ ಇರುವಂತದ್ದು. ಎಷ್ಟಾಗುತ್ತೋ ಅಷ್ಟು ಕೇರ್ಫುಲ್ ಆಗಿ ನಾನು ಈ ಮಿಷಿನ್ನ ಕಳ್ಸ್ಕೊಡಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ ಈ ತರ ನಾನು ಪ್ಯಾಕಿಂಗ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಹೇಳಿದ್ನಲ್ವಾ, ರಟ್ಟಿನ ಬಾಕ್ಸಿಗೆ ಹಾಕ್ದಾಗ ಅದು ಆಚೆ ಬಂದ್ಬಿಡೋದು, ಅವರೆಲ್ಲಾದ್ರೂ ಮೇಲಿಂದ ಹಾಕಿದಾಗ ಅದು ಓಪನ್ ಆಗ್ಬಿಡ್ತಿತ್ತು. ಅದಕ್ಕೇನೆ ನಾವು ಆದಷ್ಟು ಈ ತರ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ಈ ತರ ಸೇಫ್ಟಿಯಾಗಿ ಆದಷ್ಟು ನಾನು ಮೆಟೀರಿಯಲ್ನ ಹೇಗಿತ್ತೋ ಹಾಗೆ ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ ಈ ತರ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ ಆದಷ್ಟು ಸೇಫ್ ಆಗಿ ನಿಮ್ಗೆಲ್ಲರಿಗೂ ಮುಟ್ಲಿ ಅಂತ. ಇದು ಆಕ್ಚುಲಿ ಹೈದರಾಬಾದ್ಗೆ ಹೋಗ್ತಿರುವಂತ ಮೆಷಿನ್ಗಳು. ನೋಡಿ ಈ ತರ ನಾನು ಚೆನ್ನಾಗಿ, ಆಕ್ಚುಲಿ ನನಗಿಂತ ತುಂಬಾ ಚೆನ್ನಾಗಿ ನನ್ನ ಹಸ್ಬೆಂಡ್ ಮಾಡ್ತಾರೆ. ನೋಡಿ ಈ ತರ ಚೀಲಕ್ಕೆ ಹಾಕ್ಬಿಟ್ಟು ಈ ತರ ನಾವು ಹೊಲಿತೀವಿ. ನೋಡಿ ನಮ್ಮ ಆಫೀಸಲ್ಲೇ ಇರುವಂತ ಮಿಷಿನ್ ಇದು, ಇದ್ರಲ್ಲಿ ಹೊಲ್ದ್ಬಿಡ್ತೀವಿ. ಸೊ ಓಪನ್ ಮಾಡ್ಲಿಕ್ಕೆ ಆಗಲ್ಲ ಅಷ್ಟು ಈಸಿಯಾಗಿ ಯಾರು. ನೋಡಿ ಇದೆಲ್ಲ ಹೈದರಾಬಾದ್ಗೆ ಪ್ಯಾಕ್ ಆಗಿರೋದು. ಇದೆಲ್ಲ ಇವಾಗ ಕೊರಿಯರ್ ಅಲ್ಲಿ ಹೋಗುತ್ತೆ. ಆಕ್ಚುಲಿ ಕೊರಿಯರ್ ಚಾರ್ಜ್ ಕೂಡ ನಿಮ್ದೇ ಆಗತ್ತೆ. ಹಾಗೆ ನೋಡಿ ನಿಮ್ಗೇನಾದ್ರೂ ಈ ತರ ರೊಟ್ಟಿ ಮಿಷಿನ್ ಬೇಕಿದ್ರೆ ನೀವು ಕೂಡ ಆರ್ಡರ್ ಮಾಡ್ಕೋಬಹುದು. ಈ ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ಅಲ್ಲೂ ಕೂಡ ನೋಡಿ ನೀವು ಆರ್ಡರ್ ಮಾಡ್ಕೋಬಹುದು ರೊಟ್ಟಿ ಮೇಕರ್ನ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.